ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಗಫೂರ್ ಸಾಬ್ ಅವರೇ ಹಾಗೂ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಸೈಯದ್ ಅವರೇ, ನಮ್ಮ ಸಹೋದರಾಗಿರ್ತಕ್ಕಂಥ ಖಾಲಿದ್ ಸಾಹೇಬ್ ಅವರೇ, ಉದ್ಯಮಿಗಳು ಹಿರಿಯರು ಆಗಿರ್ತಕ್ಕಂಥ ಅಕ್ಬರ್ ಸಾಹೇಬ್ ಅವರೇ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನೆಲ್ಲ ಹಿರಿಯರೇ, ಪುರಸಭೆಯ ಸದಸ್ಯರೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಮಾನವೀಯ ಗಣ್ಯರೇ ಹಾಗೂ ಈ ಒಂದು ಸಭೆಯಲ್ಲಿ ನೆರೆದಿರ್ತಕ್ಕಂಥ ಸಹೋದರರೇ, ಈಗಾಗಲೇ ಎಲ್ಲರೂ ಹಿರಿಯರು ಮಾತಾಡಿದ್ದಾರೆ ಟಿಪ್ಪು ಸುಲ್ತಾನ್ ಅವರ ಏನಿದ್ರು ಅಂತೇಳಿ. ನಾನು ಅವ್ರ ಬಗ್ಗೆ ನನ್ನದೇ ಆದಂತ ಒಂದೆರಡು ಮಾತುಗಳನ್ನು, ಅನಿಸಿಕೆಗಳನ್ನು ಹೇಳಲು ಇಚ್ಛೆ ಪಡುತ್ತೇನೆ. ಟಿಪ್ಪು ಸುಲ್ತಾನ್ಗೆ ನಾವೆಲ್ಲ ಏನಂತ ಕರಿತೀರಪ್ಪ ಅಂತಂದ್ರೆ ನಮ್ಮ ನಾಡೆ ಮೈಸೂರು ಹುಲಿ ಅಂತಾನೆ ಕಲ್ ಕರಿತೀವಿ ನಾವು. ಏನಂತ ಕರಿತೀವಿ? ಮೈಸೂರು ಹುಲಿನೇ ಅಂತ ಕರಿತೀವಿ. ನೋಡಿ, ಯಾವುದೇ ಒಂದು ಏಡಿಗೆ ನಾವು ಹುಲಿ ಅಂತ ಕರೆಯೋದಿಲ್ಲ. ನಾವು ಹುಲಿ ಅಂತ ಕರಿಬೇಕಪ್ಪ ಅಂತ ಅಂದ್ರೆ ಅವರು ಶೂರ ಆಗಿರ್ಬೇಕು, ವೀರ ಆಗಿರ್ಬೇಕು, ಪರಾಕ್ರಮಿ ಆಗಿರ್ಬೇಕು. ಅಂತವರಿಗೆ ಮಾತ್ರ ನಾವು ಹುಲಿ ಅಂತಾನೆ ಕರೆಯೋದು. ಅಂತ ಒಬ್ಬ ಹುಲಿಯ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ನಮ್ಮ ಮಾನವೀಯ ಟಿಪ್ಪು ಸುಲ್ತಾನರ ಅಧ್ಯಕ್ಷರಾಗಿರ್ತಕ್ಕಂಥ ಮಹಬೂಬ್ ಕುರೇಶಿ ಮತ್ತು ಅವರೆಲ್ಲ ಸಂಘದ ಪದಾಧಿಕಾರಿಗಳಿಗೆ ನಾನು ಮೊದಲನೇದಾಗಿ ವಂದನೆಗಳನ್ನು ತಿಳಿಸ್ತೇನೆ. ಯಾಕಂದ್ರೆ ಇಂಥ ಒಂದು ಕಾರ್ಯಕ್ರಮಗಳು ನಮ್ಮ ಸಮಾಜದಲ್ಲಿ ಅವಶ್ಯಕತೆ ಇದೆ. ಯಾಕಂದ್ರೆ ನಮ್ಮ ನಾಡನ್ನು ಆಡ್ತಕ್ಕಂಥ ರಾಜ ಮಹಾರಾಜರು ಏನಿದ್ದಾರೆ ಅಂತವರ ಒಂದು ಪರಿಚಯ ನಮ್ಮ ಒಂದು ಮುಂದಿನ ಪೀಳಿಗೆಗೆ ತಿಳಿಸುವಂತ ಒಂದು ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಹಾಗಾಗಿ ಟಿಪ್ಪು ಸುಲ್ತಾನ್ ಅವರು ಹೈದರಾಲಿ ಅವರ ಮಗನಾಗಿದ್ದನು. ತನ್ನ ಹದಿನೈದನೇ ವಯಸ್ಸಿನಲ್ಲಿನೇ ಮಲಬಾರ್ ಅವರ ರಾಜ್ಯದ ಮೇಲೆ ಎರಡ್ನೂರು ಸೈನಿಕರನ್ನು ಕಟ್ಟಿಕೊಂಡು ಆ ಒಂದು ಸ ಪ್ರದೇಶವನ್ನು ವಶಕ್ಕೆ ಪಡೆದಕ್ಕಂತ ಸಣ್ಣ ವಯಸ್ಸಿನಲ್ಲೇ ಅವರ ಒಂದು ನಾವು ಕೀರ್ತಿಯನ್ನು ನೋಡ್ಬೋದು. ಅವರು ಮುಂದುವರೆದು ಮೈಸೂರು ರಾಜ್ಯದ ಅರಸನಾದ್ಮೇಲೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ತಮ್ಮ ಆಡಳಿತಾವಧಿಯಲ್ಲಿ ರೈತರಿಗೆ ಕೃಷಿ ಪದ್ಧತಿಯನ್ನ ಅವರು ಜಾರಿಗೆ ತರ್ತಾರೆ. ಆ ಕೃಷಿಯಲ್ಲಿ ರೇಷ್ಮೆಯ ಬೆಳೆಯನ್ನ ಪರಿಚಯ ಮಾಡ್ತಾರೆ. ರೈತರು ಸಹ ಸ್ವಾವಲಂಬಿಗಳಾಗಬೇಕು, ನಮ್ಮ ನಾಡುನು ಸಮೃದ್ಧಿಯಾಗಿರ್ಬೇಕು ಅಂತೇಳಿ. ಮತ್ತೆ ಮುಂದುವರೆದು ಹಲವಾರು ನೀರಾವರಿ ಅಣೆಕಟ್ಟುಗಳನ್ನು ಕಟ್ಟುತ್ತಾರೆ. ಹಾಗೆ ಕೈಗಾರಿಕೆಯಲ್ಲಿ ಈಗಿನ ಚನ್ನಪಟ್ಟಣದಲ್ಲಿ ನೋಡ್ಬೇಕು, ಮೈಸೂರು ಪಕ್ಕದಲ್ಲಿ ಅಲ್ಲಿ ಗೊಂಬೆ ಏನ್ ತಯಾರಾಗಿದ್ವಲ್ಲ ಅದು ಟಿಪ್ಪು ಸುಲ್ತಾನ್ನ ಕಾಲದಲ್ಲಿನೇ ಅವು ತಯಾರಾಗಿದೆ ಅಂತ ನಾವು ಇತಿಹಾಸದಿಂದ ತಿಳ್ಕೊಳ್ಬೇಕಾಗುತ್ತದೆ. ಇವರು ಬರೀ ಯುದ್ಧ ಮಾಡೋದು, ಇನ್ನೊಬ್ಬರಿಗೆ ಇನ್ನೊಬ್ಬರ ರಾಜ್ಯವನ್ನು ವಶಪಡಿಕೊಳ್ಳೋದು ಅಲ್ಲದೆ ತಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿ ಧರ್ಮ ವರ್ಗದವರನ್ನ ಸಮಾನ ದೃಷ್ಟಿಯಿಂದ ನೋಡಿರೋದಂತ ನಾವು ಇತಿಹಾಸ ನೋಡಿದಾಗ ನಾವು ಏನ್ ತಿಳ್ಕೊಳ್ಬೇಕಾಗ್ತದಪ್ಪ ಅಂದ್ರೆ, ಅವರು ಶೃಂಗೇರಿ ಮಠದಲ್ಲಿ ಮರಾಠಿಯ ಪೇಶ್ವರು ಆ ಅವರು ಮಠದ ಮೇಲೆ ದಾಳಿ ಮಾಡಿದಾಗ ಆ ಮಠದ ರಕ್ಷಣೆಯನ್ನು ಮಾಡಿದವರ ಕೀರ್ತಿ ಯಾರಿಗೆ ಸಲ್ತದಪ್ಪ ಅಂದ್ರೆ ಟಿಪ್ಪು ಸುಲ್ತಾನಿಗೆ ಸಲ್ತದಂತ ನಾವು ಹೇಳ್ಬೋದು. ಆ ಟಿಪ್ಪು ಸುಲ್ತಾನ್ ಅವರು ಏನ್ ಮಾಡ್ತಾರೆ, ಮಠದ ಮೇಲಿನ ದಾಳಿಯನ್ನ ಆ, ರಕ್ಷಿಸಿ ಅಲ್ಲಿರ್ತಕ್ಕಂಥ ಪೇಶೆಗಳನ್ನ ಓಡಿಸಿ ಆ ಮಠದ ಮತ್ತೆ ಜೀರ್ಣೋದ್ಧಾರಕ್ಕೆ ತಮ್ಮ ಅವಧಿಯಲ್ಲಿ ತಾವು ಆ ಮಠಕ್ಕೆ ಸೇವೆಯನ್ನ ಸಲ್ಲಿಸಿದ್ದು ನಾವು ಇತಿಹಾಸದಿಂದ ತಿಳ್ಕೊಳ್ತೀವಿ. ಈ ಒಂದು ಕಾರ್ಯದಿಂದ ನಾವೇನ್ ತಿಳ್ಕೊಳ್ತೀವಪ್ಪ ಅಂತಂದ್ರೆ, ಆ ದಿನದಿಂದಾನೇ ನಮ್ಮ ಶರಣರು, ಸೂಫಿರು ಇವರೆಲ್ಲರೂ ಏನ್ ಹಾಕಿ ಕೊಟ್ಟಿದ್ದಾರಪ್ಪ ಅಂದ್ರೆ, ನಾವು ಜಾತ್ಯತೀತದಿಂದ ಯಾವುದೇ ಜಾತಿ, ಮತ, ಧರ್ಮ ಭೇದ ಭಾವದ ಇರ್ ಇರ್ಲಾರ್ದೇನೆ ನಾವು ಸಹೋದರತ್ವದಿಂದ ನಾವು ಸಹಬಾಳ್ವೆಯನ್ನ ಮಾಡಿದಾಗ ಮಾತ್ರ ನಾವು ಮುಂದುವರಿಯಕ ಸಾಧ್ಯ ಅಂತೇಳಿ ದಾರಿಯನ್ನು ಹಾಕಿಕೊಟ್ಟಿದ್ದಾರೆ. ಅಂತವರ ಮಹಾನ್ ವ್ಯಕ್ತಿಗಳ ಒಂದು ಆದರ್ಶ ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಸಮಾಜದ, ನಮ್ಮ ಊರಿನ ಏಳಿಗೆಗಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತ ತಿಳಿಸುತ್ತಾ ನನ್ನೆರಡು ಅನಿಸಿಕೆಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.